ಕಲ್ಕತ್ತಾದಿಂದ ಡೆಲ್ಲಿಗೆ ಹೊರಟಂತಹ ಒಂದು ವಿಮಾನವನ್ನ ಇಬ್ರು ಕಾಂಗ್ರೆಸ್ಸಿಗರು ಹೈಜಾಕ್ ಮಾಡ್ತಾರೆ. ಇಂದಿರಾ ಗಾಂಧಿ ಅವರು ಇವರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ದಲೇ ಇರೋ ರೀತಿನಲ್ಲಿ ನೋಡ್ಕೊಳ್ತಾರೆ. So they do have a freedom of dissent ಅನ್ನುವಂಥದ್ದನ್ನ ಬಹಳ ಗಟ್ಟಿಯಾಗಿ ಕಾಂಗ್ ಕಾಂಗ್ರೆಸ್ನವ್ರು ಹೇಳಿದ್ರು. ಯಾವುದೋ ಒಂದು ನೀಚ ಕೆಲಸವನ್ನ ಎಲ್ಲಿಯವರೆಗೆ ಕೆಳಗಿಳಿದು ಸಮರ್ಥನೆ ಮಾಡ್ಕೊಳ್ತಾರೆ ಕಾಂಗ್ರೆಸ್ಸಿಗರು ಅಂತ ನೋಡಿ ನೀವು. ಇವರೆಲ್ಲ just they're all misguided youth ಅಂತ ಹೇಳ್ತಾರೆ. ಯಾರು ವಿಮಾನವನ್ನ ಹೈಜಾಕ್ ಮಾಡ್ತಾರೋ ಅವರು ಮಿಸ್ಗೈಡೆಡ್ ಯೂತ್ ಅಂತ ಹೇಗೆ ಕನ್ಸಿಡರ್ ಮಾಡೋಕ್ಕಾಗತ್ತೆ? They are criminals. ಕಾಂಗ್ರೆಸ್ಸಿಗರು ಇವತ್ತು ಇಡೀ ಊರು ತುಂಬ ಚೋರಿ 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 ಮತ್ ಚೋರಿ ಆ ಚೋರಿ ಈ ಚೋರಿ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಆದರೆ ಸ್ವಂತ ಅವ್ರದ್ದೇ ಪಾರ್ಟಿಯವರು ಮಾಡಿರುವಂಥ ಹೈಜಾಕ್ನ ಬಗ್ಗೆ ಮಾತಾಡೋದಕ್ಕೆ ಯಾರಿಗಾದ್ರೂ ಕಾಂಗ್ರೆಸ್ಸಿಗರಲ್ಲಿ ನಿಜವಾಗ್ಲೂ ಧೈರ್ಯ ಇದೆಯಾ? ವಿಮಾನವನ್ನ ಹೈಜಾಕ್ ಮಾಡಿದಂತಹ ಕಳ್ಳರನ್ನ ಜೈಲಿಗೆ ಹಾಕ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ ಅವ್ರ ಮೇಲೆ. ಪೊಲೀಸರು ಅವರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ, ಅವ್ರಿಗೆ ಶಿಕ್ಷೆ ಆಗತ್ತೆ. ನಾವೆಲ್ಲರೂ ಹಿಂಗೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಒಂದು ಘಟನೆ ಇದೆ. ಆ ಘಟನೆಯಲ್ಲಿ ಸ್ವತಃ ಪ್ರಧಾನಮಂತ್ರಿ ಆಗಿದ್ದಂತಹ ಇಂದಿರಾ ಗಾಂಧಿ ಅವರು ಯಾರು ವಿಮಾನವನ್ನ ಹೈಜಾಕ್ ಮಾಡಿದ್ರೋ ಅವರನ್ನ ಕರ್ಕೊಂಡ್ ಬಂದು ಉತ್ತರ ಪ್ರದೇಶದ ಎಂ ಎಲ್ ಎ ಟಿಕೆಟ್ ಕೊಡ್ತಾರೆ, ಎಂ ಪಿಯ ಚುನಾವಣೆಗೋಸ್ಕರ ಟಿಕೆಟ್ ಕೊಡ್ತಾರೆ, ಪ್ರದೇಶ ಕಾಂಗ್ರೆಸ್ ಕಮಿಟಿ ಉತ್ತರ ಪ್ರದೇಶದ್ದು ಅಲ್ಲಿಯ ಸೆಕ್ರೆಟರಿ ಮಾಡ್ತಾರೆ. ಈ ರೀತಿ ಎಲ್ಲ ಆಗಿರುವಂಥದ್ದು ಇತಿಹಾಸದಲ್ಲಿದೆ. ಅದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಡಿಸೆಂಬರ್ ಹತ್ತೊಂಬತ್ತು. ಇಂದಿರಾ ಗಾಂಧಿ ಅವರನ್ನ ಎಮರ್ಜೆನ್ಸಿಯ ಕಾರಣಕ್ಕಾಗಿ ಅದರ ಚಾರ್ಜಸ್ನ ಆಧಾರದ ಮೇಲೆ ಆಕೆಯನ್ನ ಜೈಲಿಗೆ ತಗೊಂಡು ಹೋಗ್ತಾರೆ. ಅದರ ನಂತರ ಸದನದಲ್ಲಿ ಅವರನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅದಾಗ್ಲೇ ಹಿಂಸಾಚಾರ ಶುರುವಾಗಿರುತ್ತೆ. ಹಿಂಸಾಚಾರ ಬೆಂಗಳೂರಿನಲ್ಲಿ, ಹೈದರಾಬಾದ್ನಲ್ಲಿ, ಬೇರೆ ಬೇರೆ ಎಲ್ಲ ಕಡೆಗಳಲ್ಲಿ ಹಿಂಸಾಚಾರ ಆರಂಭವಾಗಿರುತ್ತೆ. ಆ ಸಮಯದಲ್ಲಿ ಕಲ್ಕತ್ತಾದಿಂದ ಡೆಲ್ಲಿಗೆ ಹೊರಟಂತಹ ಒಂದು ವಿಮಾನವನ್ನ ಇಬ್ರು ಕಾಂಗ್ರೆಸ್ಸಿಗರು ಹೈಜಾಕ್ ಮಾಡ್ತಾರೆ. ಹೈಜಾಕ್ ಮಾಡೋದು ಅಂತಂದ್ರೆ ಹೆಂಗ್ ಹೈಜಾಕ್ ಮಾಡ್ತಾರಪ್ಪ ಅಂತಂದ್ರೆ ಕೈಯಲ್ಲೊಂದು ಪಿಸ್ತೂಲು ಮತ್ತೊಂದಷ್ಟು ನಾಡ ಬಾಂಬ್ಗಳನ್ನ ಹಿಡ್ಕೊಂಡು ಬಂದು ಆ ಫ್ಲೈಟಿಗೆ ಹತ್ತಾರೆ. ಆ ಫ್ಲೈಟಿನ ಯಾರು ಪೈಲಟ್ಗಳಿರ್ತಾರೆ ಅವ್ರಿಗೆ ಹೇಳ್ತಾರೆ, ನೀನ್ ನೇಪಾಳಕ್ಕೆ ಹೊರಡು ಅಂತ. ಅಲ್ಲಿದ್ದಂತಹ ಪೈಲಟ್ ಸ್ವಲ್ಪ ಬುದ್ಧಿವಂತ, ಆತ ಬಹಳ ಯೋಚನೆ ಮಾಡಿ ಹೇಳ್ತಾನೆ, ಇಲ್ಲ ಸರ್, ಇದನ್ನ ನೇಪಾಳಕ್ಕೆ ನಾನು ತಗೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಇದ್ರಲ್ಲಿ ಅಷ್ಟೊಂದು ಫ್ಯೂಯಲ್ ಇಲ್ಲ, ದೆಹಲಿಯವರೆಗೂ ಹೋಗುವಷ್ಟು ಮಾತ್ರ ಫ್ಯೂಯಲ್ ಇದೆ ಅಂತ ಹೇಳ್ತಾನೆ. ಹಾಗಾದ್ರೆ ಸರಿ, ಇದನ್ನ ಬಾಂಗ್ಲಾದೇಶದ ಕಡೆಗೆ ತಿರುಗಿಸು ಅಂತ. ಇಲ್ಲ, ಬಾಂಗ್ಲಾದೇಶದ ಕಡೆಗೆ ಸ್ವಲ್ಪ ಹವಾಮಾನ ಆ ಕಡೆ ಈ ಕಡೆ ಇದೆ, ಭಾರತದೊಳಗೆಲ್ಲಾದ್ರೂ ಹೇಳಿ ಅಂತಾನೆ. ಆಗ ಕೊನೆಗೆ ಯಾವುದೇ ಆಪ್ಷನ್ ಇಲ್ದಲೆ ಆ ಇಡೀ ಫ್ಲೈಟನ್ನು ನೂರ ಅರವತ್ತ್ಮೂರು ಜನ ಇದ್ದಂತಹ ಆ ಫ್ಲೈಟನ್ನು ವಾರಣಾಸಿಯ ವಿಮಾನ ನೆಲೆಯಲ್ಲಿ ತಗೊಬಂದು ನಿಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ನೂರ ಅರವತ್ತ್ಮೂರು ಜನ ನೆನಪಿರ್ಲಿ, ಅಷ್ಟು ಜನ ಪ್ಯಾಸೆಂಜರ್ಗಳನ್ನ ಅಷ್ಟು ಗಂಟೆಗಳ ಕಾಲ ತಮ್ಮ ಭಯದಲ್ಲಿ ಪಿಸ್ತೂಲನ್ನ ಹಿಂಗೆ ಒಬ್ಬ ಪ್ರಯಾಣಿಕನ ತಲೆಗೆ ಗುಂಡಿಟ್ಟು ಈ ರೀತಿ ಕರ್ಕೊಂಡು ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಅಲ್ಲಿಯ ಸರ್ಕಾರಕ್ಕೆ ಕಮ್ಯುನಿಕೇಟ್ ಮಾಡ್ತಾರೆ, ನಮ್ಮನ್ನ ಎದುರುಗೊಳ್ಳಲಿಕ್ಕೆ, ನಮ್ಮ ಬೇಡಿಕೆಗಳನ್ನ ಕೇಳಲಿಕ್ಕೆ ಯಾರು ಬರ್ಬೇಕಪ್ಪ ಅಂತಂದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬರಬೇಕು, ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ಜನರಲ್ ಬರಬೇಕು, ಅಲ್ಲಿನ ಚೀಫ್ ಸೆಕ್ರೆಟರಿಗಳು ಬರಬೇಕು, ಆಗ ಮಾತ್ರ ನಾವು ಇಲ್ಲಿರುವಂತಹ ಪ್ರಯಾಣಿಕರನ್ನ ಬಿಡ್ತೀವಿ ಅನ್ನುವಂಥ ಬೆದರಿಕೆಯನ್ನ ಒಡ್ಡುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಅದೆಲ್ಲದ್ರ ಜೊತೆಗೆ ಅವ್ರು ಹೇಳ್ತಾರೆ, ನಾವು ಹೊರಗಡೆ ಬಂದಾಗ ನಾವು ಇವರೆಲ್ಲರನ್ನ ನಮ್ಮ ಬೇಡಿಕೆಗಳು ಈಡೇರಿಸಿ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ನಮ್ಮನ್ನ ಎದುರುಗೊಳ್ಳಿಕ್ಕೆ ಪ್ರೆಸ್ ಅವ್ರು ಬರಬೇಕು, ನಾವು ಹೈಜಾಕ್ ಮಾಡಿದೀವಿ ಅಂತ ಹೇಳಿ ಆಲ್ ಇಂಡಿಯಾ ರೇಡಿಯೋನವ್ರಿಗೆ ಹೇಳಿ ಅಂತ ಹೇಳಿ ಕಮ್ಯುನಿಕೇಟ್ ಮಾಡ್ತಾರೆ. ಮಧ್ಯರಾತ್ರಿ ಒಂದು ಗಂಟೆಯ ಒಂದು ವಿಮಾನವನ್ನು ಹತ್ಕೊಂಡು ಲಖನೌದಿಂದ ವಾರಣಾಸಿಗೆ chief minister, inspector general of police, chief secretary ಇವರೆಲ್ಲರೂ ಕೂಡ ಎದ್ನೋ ಬಿದ್ನೋ ಅಂತ ಓಡ್ ಬರ್ತಾರೆ. ಈ ರೀತಿ ಬಂದಂತಹ ಸಂದರ್ಭದಲ್ಲಿ ಅಲ್ಲಿನ ಹೈಜಾಕರ್ಸ್ ಆ ಅಷ್ಟು ಜನ ಪ್ರಯಾಣಿಕರನ್ನ ಆ ನಾವು ಇಳಿಸ್ಬೇಕು ಅಂತಂದ್ರೆ ಒಂದಷ್ಟು ಷರತ್ತುಗಳನ್ನ ಹಾಕ್ತಾರೆ. ಏನಪ್ಪಾ ಆ ಷರತ್ತು ಅಂತ ಕೇಳಿದ್ರೆ, ಇಂದಿರಾ ಗಾಂಧಿ ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಬೇಕು, ಸಂಜಯ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಅವರ ಮೇಲಿರುವಂತಹ ಎಲ್ಲಾ ಚಾರ್ಜಸ್ ಅನ್ನ ತೆಗೆದು ಹಾಕಬೇಕು, ಅವರನ್ನ ಮುಕ್ತರನ್ನಾಗಿ ಮಾಡಬೇಕು. ಮತ್ತು ಆ ಸಂದರ್ಭದಲ್ಲಿದ್ದಂತಹ ಜನತಾ ಸರ್ಕಾರ ಏನಿತ್ತು ಆ ಜನತಾ ಸರ್ಕಾರ ರಾಜೀನಾಮೆ ಕೊಡಬೇಕು. ಇದು ಮೂರು ಷರತ್ತುಗಳಿಗೆ ನೀವು ಒಪ್ಕೊಂಡ್ರೆ ನಾವೇ ಇದ್ದಂತಹ ಎಲ್ಲಾ ನೂರ ಅರವತ್ತ್ ಮೂರು ಜನ ಪ್ರಯಾಣಿಕರನ್ನ ಬಿಡ್ತೀವಿ, ಇಲ್ಲಾಂದ್ರೆ ನಾವು ಬಿಡೋದಿಲ್ಲ ಅನ್ನುವಂಥದ್ದನ್ನ ಬಹಳ ಗಂಭೀರವಾದಂತಹ ಷರತ್ತುಗಳನ್ನ ಹಾಕ್ತಾರೆ. ಹಾಗೂ ಹೀಗೂ ಮನವೊಲಿಸಿ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕೂವರೆ ಹೊತ್ತಿಗೆ ಆ ಇಡೀ ವಿಮಾನದ ಫ್ಯೂಯಲ್ ಖಾಲಿ ಆಗತ್ತೆ. ಫ್ಯೂಯಲ್ ಖಾಲಿ ಆದಂಥ ಸಂದರ್ಭದಲ್ಲಿ ನೂರಾರು ಜನ ಪ್ರಯಾಣಿಕರಿದ್ದಂತಹ ಆ ಇಡೀ ವಿಮಾನ ಸಫೋಕೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಗಾಳಿ ಸಿಗದಲೇ ಆ ಅನೇಕ ಜನ ಒದ್ದಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸರ್ಕಾರ ಕೇಳ್ಕೊಳ್ಳುತ್ತೆ, ಆಯ್ತಪ್ಪ ಇಮರ್ಜೆನ್ಸಿಯ ಡೋರ್ಗಳನ್ನ ತೆಗೀರಿ, ಆವಾಗ ಸ್ವಲ್ಪ ಗಾಳಿ ಒಳಗಡೆ ಬರುತ್ತೆ, ಅವರ ಒಳಗಡೆ ಇರುವಂತಹ ಜನರ ಪ್ರಾಣ ನಮಗೆ ಮುಖ್ಯ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಡೋರ್ ತೆಗಿಯತ್ತೆ. ಎಮರ್ಜೆನ್ಸಿ ಡೋರ್ ತೆಗೆದ್ಮೇಲೆ ನಿಧಾನವಾಗಿ ಅಲ್ಲಿಂದ ಪ್ರಯಾಣಿಕರು ತಪ್ಪಿಸ್ಕೊಂಡು ಬರ್ತಾರೆ. ಆ ನಂತರದಲ್ಲಿ ಆ ಇಬ್ರು ಯಾರು ಕಾಂಗ್ರೆಸ್ಸಿಗರಿದ್ರು ಆ ಇಬ್ರು ಕಾಂಗ್ರೆಸ್ಸಿಗರನ್ನು ಕೂಡ ಶರಣಾಗತಿಯನ್ನು ಒಪ್ಕೊಳ್ಳಲಾಗತ್ತೆ. ಯಾರಪ್ಪ ಇಬ್ರು ಕಾಂಗ್ರೆಸ್ಸಿಗರು ಅಂತಂದ್ರೆ ಭೋಲಾನಾಥ್ ಪಾಂಡೆ ಆಮೇಲೆ ದೇವೇಂದ್ರನಾಥ್ ಪಾಂಡೆ ಅಂತ ಹೇಳಿ. ಸರ್ಕಾರ ಸರಿ ಇವರನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ, ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕತ್ತೆ, ಇವರನ್ನ ಕಸ್ಟಡಿಗೆ ತಗೊಳತ್ತೆ. ಆದ್ರೆ ನ್ಯಾಯಾಲಯಕ್ಕಿನ್ನ ಪ್ರೊಡ್ಯೂಸ್ ಮಾಡಿರಲ್ಲ. ಇನ್ನು ನಡೀತಾ ಇರುತ್ತೆ ಚಾರ್ಜ್ ಶೀಟು, ಅದು ಇದು ಎಲ್ಲ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಪೊಲಿಟಿಕಲ್ ಟರ್ಮಾಯಿಲ್ಗಳು ಜಾಸ್ತಿ ಆಗತ್ತೆ. ಆ ನಂತರ ಇಂದಿರಾ ಗಾಂಧಿ ಅವರು ಇವ್ರ ಇವರ ಮೇಲೆ ಇವರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ದಲೇ ಇರೋ ರೀತಿನಲ್ಲಿ ನೋಡ್ಕೊಳ್ತಾರೆ. ಆ ನಂತರದಲ್ಲಿ ಯಾವಾಗ ಇಂದಿರಾ ಗಾಂಧಿ ಅವರು ಎಲೆಕ್ಷನ್ನ ಮತ್ತೊಂದು ಸರ್ತಿ ಕಂಟೆಸ್ಟ್ ಮಾಡಬೇಕಾಗುತ್ತೋ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಆಗ ದೇವೇಂದ್ರನಾಥ್ ಪಾಂಡೆ ಇವರಿಗೆ ಅದೇ ಉತ್ತರ ಪ್ರದೇಶದ ಬಲಿಯಾದಲ್ಲಿ ಟಿಕೆಟ್ ಕೊಡ್ತಾರೆ.
ಆತ ಎರಡು ಬಾರಿ ಎಂ ಎಲ್ ಎ ಆಗ್ತಾನೆ. ಉತ್ತರ ಪ್ರದೇಶದ ಏನು ಕಾಂಗ್ರೆಸ್ ಪ್ರದೇಶ ಕಮಿಟಿ ಇದೆ ಅದರ ಸೆಕ್ರೆಟರಿ ಮಾಡ್ತಾರೆ. ಮತ್ತೊಬ್ಬನಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು ಪೂರ್ತಿ ಮೂರು ಟರ್ಮುಗಳ ಕಾಂಗ್ರೆಸ್ಸಿನ ಟಿಕೆಟ್, ಲೋಕಸಭೆಯ ಟಿಕೆಟ್ ಸಿಗತ್ತೆ. ಅಷ್ಟು ಮಾತ್ರ ಅಲ್ಲ, ಇದಿಷ್ಟೆಲ್ಲದ್ರ ಜೊತೆಗೆ ಇಂದಿರಾ ಗಾಂಧಿ ಅವರು ತಾವು ಅಧಿಕಾರಕ್ಕೆ ಬಂದ ನಂತರ ಮೊದಲು ಮಾಡಿದ ಕೆಲಸ ಏನಪ್ಪಾ ಅಂತಂದ್ರೆ, ಇವರಿಬ್ರು ಮೇಲ್ಗಡೆ ಇದ್ದಂಥ ಎಲ್ಲ ಚಾರ್ಜ್ಗಳನ್ನ ಖುಲಾಸೆ ಮಾಡ್ತಾರೆ, ಇವರನ್ನ ಆರೋಪ ಮುಕ್ತರನ್ನಾಗಿ ಮಾಡ್ತಾರೆ. ಈ ವಿಮಾನವನ್ನ ಹೈಜಾಕ್ ಮಾಡುವಂತಹ ಸಂದರ್ಭದಲ್ಲಿ ಪಾರ್ಲಿಮೆಂಟ್ನಲ್ಲಿ ಒಂದು ಡಿಬೇಟ್ ನಡೆಯುತ್ತೆ. ಬಹಳ ನಮ್ಗೆಲ್ರಿಗೂ ಆಶ್ಚರ್ಯ ಅಂತ ಅನ್ನಿಸುವಂತಹ ಡಿಬೇಟ್. ಏನಪ್ಪಾ ಅಂತಂದ್ರೆ, ಜನತಾ ಸರ್ಕಾರ ಹೇಳತ್ತೆ ಈ ರೀತಿಯಾಗಿರುವಂತಹ ಹೈಜಾಕಿನ ಹಿಂದೆ ಇರುವಂಥದ್ದು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಂತ ಅನ್ನುವಂಥದ್ದನ್ನ ಸದನದ ಮುಂದಿಟ್ಟಾಗ ಹಿರಿಯ ಕಾಂಗ್ರೆಸ್ಸಿಗರು ಮುಂದೆ ನಮ್ಮ ಭಾರತದ ರಾಷ್ಟ್ರಪತಿಗಳು ಆಗಿದ್ದಂತಹ ವೆಂಕಟರಾಮನ್ ಅವರು, ಆರ್ ವೆಂಕಟರಾಮನ್ ಅವರು, ಬಹುಶಃ ಇದನ್ನ ಹೇಳಲಿಕ್ಕೆ ನನಗೆ ಬೇಜಾರಾಗತ್ತೆ, ಯಾಕಂತಂದ್ರೆ ಒಂದು ಸದನದಲ್ಲಿ ಗಾಂಧೀಜಿಯವರು ಹೋರಾಟ ಮಾಡಿದ್ದು ಸ್ವಾತಂತ್ರ್ಯ ಹೋರಾಟಕ್ಕೆ. ಇವರಿಬ್ಬರನ್ನ ಸ್ವಾತಂತ್ರ್ಯ ಹೋರಾಟದ ರೂವಾರಿಗಳ ರೀತಿನಲ್ಲಿ ಬಿಂಬ ಬಿಂಬಿಸ್ತಾ ಅವ್ರು ಹೇಳ್ತಾರೆ, ಗಾಂಧೀಜಿಯವರು ಹೇಗೆ ತಮ್ಮ ಯೋಚನೆಗಳನ್ನ ಒಂದು ಡಿಸೆಂಟ್ನ ಮೂಲಕ ಅಥವಾ ತಮ್ಮ ವಿರೋಧವನ್ನ ತೋರಿಸುವುದರ ಮೂಲಕ ಹೇಗೆ ಒಂದು ಹೋರಾಟವನ್ನ ಆರಂಭ ಮಾಡಿದ್ರು, ಅದೇ ರೀತಿ ಇವರು ಕೂಡ ಮಾಡಿದ್ದಾರೆ. ಇದು ಇವರ ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನ ಕಂಡುಕೊಂಡ್ರು, ಇದು ಇವರು ವಿರೋಧ ಮಾಡ್ತಿರುವಂಥದ್ರ ಮಾರ್ಗ ಅಷ್ಟೇ. So they do have a freedom of dissent ಅನ್ನುವಂಥದ್ದನ್ನ ಬಹಳ ಗಟ್ಟಿಯಾಗಿ ಕಾಂಗ್ ಕಾಂಗ್ರೆಸ್ನವ್ರು ಹೇಳಿದ್ರು. ಅಂದ್ರೆ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ ಹೇಗ್ ಮಾಡಿದ್ರು, ಗಾಂಧೀಜಿಯವ್ರು ಹೇಗೆ ಆಫ್ರಿಕಾದಲ್ಲಿ ಜನಾಂಗೀಯ ದ್ವೇಷದ ವಿರುದ್ಧ ಹೋರಾಟ ಮಾಡಿದ್ರು, ಅದೇ ರೀತಿನಲ್ಲಿ ಇವರು ನಮ್ಮ ದೇಶದಲ್ಲಿ ಇರುವಂತಹ ಸರ್ಕಾರದ ವಿರುದ್ಧ ಯಾವುದೋ ಒಂದು ಹೋರಾಟವನ್ನ ಮಾಡ್ತಿದ್ದಾರೆ ಅಂದ್ರೆ ನೀವು ಆ ಹೋರಾಟವನ್ನ ಹತ್ತಿಕ್ಕಬಾರ್ದು ಅಂತ ಹೇಳುವಂತಹ ಪ್ರಯತ್ನವನ್ನ ಆರ್ ವೆಂಕಟರಾಮನ್ ಅವ್ರು ಮಾಡ್ತಾರೆ. ಅಂದ್ರೆ ಯಾವುದೋ ಒಂದು ನೀಚ ಕೆಲಸವನ್ನ ಎಲ್ಲಿಯವರೆಗೆ ಕೆಳಗಿಳಿದು ಸಮರ್ಥನೆ ಮಾಡ್ಕೊಳ್ತಾರೆ ಕಾಂಗ್ರೆಸ್ಸಿಗರು ಅಂತ ನೋಡಿ ನೀವು. ಇಷ್ಟು ಮಾತ್ರ ಅಲ್ಲ, ಅಲ್ಲಿ ವಸಂತ್ ಸೇತಿ ಅಂತ ಹೇಳುವಂತಹ ಒಬ್ಬ ಹಿರಿಯ ಪಾರ್ಲಿಮೆಂಟೇರಿಯನ್ ಹೇಳ್ತಾರೆ, ಇವರೆಲ್ಲ just they're all misguided youth ಅಂತ ಹೇಳ್ತಾರೆ. ಯಾರು ವಿಮಾನವನ್ನ ಹೈಜಾಕ್ ಮಾಡ್ತಾರೋ ಅವರು ಮಿಸ್ಗೈಡೆಡ್ ಯೂತ್ ಅಂತ ಹೇಗೆ ಕನ್ಸಿಡರ್ ಮಾಡೋಕ್ಕಾಗತ್ತೆ? They are criminals. ಅವ್ರು ಅವ್ರು ಮಾಡಿರುವಂಥದ್ದು ಅಪರಾಧ, ಅವರನ್ನ ಯೂತ್ ಮಿಸ್ ಮಿಸ್ಗೈಡೆಡ್ ಯೂತ್ ಅಂತ ಯಾಕೆ ಕರಿತೀರಿ? ಅವರು ಭಾರತದ ಇಡೀ ಪ್ರಜಾಪ್ರಭುತ್ವವನ್ನ ಅಣಕ ಮಾಡಿದಂತಹ, ಎಮರ್ಜೆನ್ಸಿಗೋಸ್ಕರ ಒಳಗಡೆ ಹೋದಂತಹ ಇಂದಿರಾ ಗಾಂಧಿ ಅವರನ್ನ ಬಿಡಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು. ಅದ್ ಹೇಗೆ ಅವರನ್ನು ಮತ್ತು ಗಾಂಧೀಜಿಯವರನ್ನು ಒಟ್ಟೊಟ್ಟಿಗೆ ತುಲನೆ ಮಾಡಿ ನೋಡ್ತಾರೆ ಕಾಂಗ್ರೆಸ್ಸಿಗರು? ನಾಚಿಕೆ ಆಗಬೇಕು ಕಾಂಗ್ರೆಸ್ನವ್ರಿಗೆ. ಇದು ನಮ್ಮ ಪಾರ್ಲಿಮೆಂಟಿನ ಡಿಬೇಟಿಗ ಡಿಬೇಟುಗಳಲ್ಲಿ ಇದು ಇದರ ಉಲ್ಲೇಖ ಇದೆ, ನಾವು ತೆಗೆದು ನೋಡ್ಬೋದು. ಅವತ್ತಿನ ಪೇಪರ್ಗಳಲ್ಲೂ ಇದರ ಉಲ್ಲೇಖ ಇದೆ, ತೆಗೆದು ನೋಡಬಹುದು. ನಾನು ಸುಮ್ಮನೆ ಹೇಳ್ತಿಲ್ಲ. ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ಸಿಗರು ಇವತ್ತು ಇಡೀ ಊರು ತುಂಬ ಚೋರಿ ಚೋರಿ ಚೋರಿ, ಮತ್ ಚೋರಿ, ಆ ಚೋರಿ ಈ ಚೋರಿ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅದರ ಸ್ವಂತ ಅವ್ರದ್ದೇ ಪಾರ್ಟಿಯವರು ಮಾಡಿರುವಂಥ ಹೈಜಾಕ್ನ ಬಗ್ಗೆ ಮಾತಾಡೋದಕ್ಕೆ ಯಾರಿಗಾದ್ರೂ ಕಾಂಗ್ರೆಸ್ಸಿಗರಲ್ಲಿ ನಿಜವಾಗ್ಲೂ ಧೈರ್ಯ ಇದೆಯಾ? ಖಂಡಿತವಾಗ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಮರ್ಜೆನ್ಸಿಗೆ ಐವತ್ತು ವರ್ಷ ಆಗಿದೆ. ಇಂಥ ಸಂದರ್ಭದಲ್ಲಿ ಭಾರತದ ಪ್ರಜಾಪ್ರಭುತ್ವದ ಮೇಲೆ ಈ ರೀತಿಯಾಗಿರುವಂಥ ಅನೇಕ ಆಕ್ರಮಣಗಳು ನಡೀದ ನಡೆದಿದ್ದಾವೆ. ಆದರೆ ಈ ರೀತಿಯಾದಂಥ ಆಕ್ರಮಣಗಳು ಎಷ್ಟೇ ನಡೆದ್ರೂ ಕೂಡ ಭಾರತ ಮತ್ತೆ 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 ಎದ್ದು ನಿಲ್ತಾ ಇದೆ. ತಾನು ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ದೇಶವಾಗಿ ಹೊರಹೊಮ್ತಾ ಇದೆ, ವಿಕಸಿತ ಭಾರತದತ್ತ ಮುನ್ನುಗ್ತಾ ಇದೆ. ಬಹುಶಃ ಈ ರೀತಿಯಾಗಿರುವಂಥ ಎಷ್ಟೇ ಘಟನೆಗಳು ನಡೆದ್ರೂ ಕೂಡ ಭಾರತ ತನ್ನ ಸಾವ್ರನಿಟಿಯನ್ನ, ಭಾರತ ತನ್ನ ಏಕಾತ್ಮವನ್ನ ಬಿಟ್ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಈ ರೀತಿಯಾಗಿರುವಂಥದ್ದು ಕಾಂಗ್ರೆಸ್ಸಿಗರು ನೂರು ತೆಗೆದು ತೆಗೆದುಕೊಂಡು ಬಂದರೂ ಕೂಡ ಭಾರತ ಭಾರತವಾಗಿಯೇ ಉಳಿಯುತ್ತೆ. ಇವತ್ತಿನ ಚೋರಿ ಅದು ಇದು ಎಲ್ಲ ಮಾಡ್ತಿದಾರಲ್ಲ, ಇದೆಲ್ಲದರ ಹಿಂದೆ ಇರುವಂತಹ ಆ ಮೈಂಡ್ ಸೆಟ್ ಇವತ್ತು ನಾಶ ಆಗಬೇಕಾದಂತಹ ಅಗತ್ಯ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.